ಮಾತ್ರ ನಾವು ಬೆಂಬಲ ಕೊಡಬೇಕು, ಸಂವಿಧಾನ ತಿದ್ದುಪಡಿ ಮಾಡಬೇಕು ಅಂತ ಹೊರಟಿದ್ದಾರೆ. ಇದು ಅಪರಾಧ. ಅದಕ್ಕೋಸ್ಕರ ಮಾನ್ಯ ಜನರೆಲ್ಲ ಕೂಡ ಮುಂಬರುವ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷನ ಠೇವಣಿ ಇಲ್ಲದೆ ಸೋಲಿಸಿ, ಬಿಜೆಪಿ ಪಕ್ಷ ಗೆಲ್ಲಿಸಿ, ಇನ್ನು ಮುಂದಾದ್ರೂ ಬುದ್ಧಿ ಕಲ್ತ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತಾಡಕ್ಕೆ ಅವಕಾಶ. ಇಡೀ ರಾಜ್ಯದಲ್ಲೇ, ದೇಶದಲ್ಲೇ ನಾಚಿಕೆ ಪಡೋ ಅಂತ ಒಂದು ಸಂಗತಿ. ಮಾನ್ಯ ಡಿಕೆ ಶಿವಕುಮಾರ್ ಅವರು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರತಕ್ಕಂಥ ವ್ಯಕ್ತಿ ಸಂವಿಧಾನ ವಿರೋಧಿ ಹೇಳಿಕೆ ನೀಡಿದ್ದಾರೆ. ಸಂವಿಧಾನನೇ ಬದಲಾವಣೆ ಮಾಡಬೇಕು. ಇಡೀ ಇಡೀ ಅವತ್ತು ಏನು ಸ್ವತಂತ್ರ ಹೋರಾಟಕ್ಕೋಸ್ಕರ ನಿಂತು ಸಂವಿಧಾನ ರಚನೆ ಮಾಡಿದ್ರು ಅಂತ ಮಹಾನುಭಾವ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ. ಕೇವಲ ಅಲ್ಪಸಂಖ್ಯಾತರಿಗಾಗಿ ಬಹುಸಂಖ್ಯಾತರನ್ನು ಬಲಿ ಕೊಡ ಅಂತ ಡಿಕೆ ಶಿವಕುಮಾರ್ ಅವರು ಸಂವಿಧಾನ ಛಿದ್ರ ಮಾಡಿ ಸಂವಿಧಾನ ಬೈಫರ್ಕೇಟ್ ಮಾಡಕ್ ಕೊಟ್ಟಿದ್ದಾರೆ. ಈ ಕಡೆ ಡಿಕೆ ಶಿವಕುಮಾರ್ ಅವರು ತಮ್ಮ ದೇಶ ವಿಭಜನೆ ಮಾಡಬೇಕು ಅಂತ ಹೇಳಿಕೆ ಕೊಟ್ಟರು. ಅಣ್ಣ ಸಂವಿಧಾನ ವಿಭಜನೆ ಮಾಡಬೇಕು ಅಂತ ಅವ್ರೆ. ಇಡೀ ಕಾಂಗ್ರೆಸ್ ಗೌರ್ಮೆಂಟ್ ಕೇವಲ ಒಂದು ಜನಾಂಗನ ಓಲೈಕೆ ಮಾಡೋಕ್ಕೋಸ್ಕರ ಹೊರಟಿದ್ದಾರೆ. ಇದನ್ನ ರಾಜ್ಯದಲ್ಲಿರೋ ಜನಸಂಖ್ಯೆ ಅತಿ ಸೂಕ್ಷ್ಮವಾಗಿ ಪರಿಗಣಿಸಿ ಇನ್ನು ಮುಂದೆ ಆದ್ರೂ ಕಾಂಗ್ರೆಸ್ ಸರ್ಕಾರ ತಳಮಟ್ಟದಿಂದ ಮೇಲ್ಮಟ್ಟದವರೆಗೂ ಕಿತ್ತು ಒಗಿಬೇಕು ಬೇರ್ ಸಮೇತ. ಇಲ್ಲ ಅಂದ್ರೆ ದೇಶದಲ್ಲಿ ನಿಜವಾಗ್ಲೂ ಕೂಡ ಉಳಗಾಲ ಇಲ್ಲ, ಧರ್ಮಕ್ಕೆ ಉಳಗಾಲ ಇಲ್ಲ, ಬಹುಸಂಖ್ಯಾತರ ಉಳಗಾಲ ಇಲ್ಲ ಅನ್ನೋದನ್ನು ತೋರಿಸಿದ್ದಾರೆ. ಅದರಿಂದ ಮುಂಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಸ್ಥಳೀಯ ಸಂಸ್ಥೆ ಎಲ್ಲಾ ಸಂಸ್ಥೆಗಳಲ್ಲೂ ಬಿಜೆಪಿ ಅಭ್ಯರ್ಥಿಗಳಿಗೆ ಹೆಚ್ಚಿನ ಬಹುಸಂಖ್ಯೆಯಲ್ಲಿ ಮತ ನೀಡಿ ಗೆಲ್ಲಿಸಬೇಕು. ಹಾಗೂ ನಮ್ಮ ಮಾನ್ಯ ಸಚಿವರು ಕೇವಲ ಮಾನ್ಯ ಮುಖ್ಯಮಂತ್ರಿಗಳನ್ನ ಓಲೈಸಕ್ಕೆ ನಿಂತಿದ್ದಾರೆ ಬಿಟ್ರೆ ಅವರು ರಾಜ್ಯದ ಈ ನಮ್ಮ ತಾಲೂಕಿನ ಮಧುಗಿರಿಯ ಅಭಿವೃದ್ಧಿ ಕಡೆ ಗಮನನೇ ಇಲ್ಲ. ಬೆಳಿಗ್ಗೆ ಎದ್ರೆ ಸಿದ್ದರಾಮಯ್ಯನವ್ರ ಬಗ್ಗೆ ಒಳ್ಳೆ ಉತ್ತಮವಾದ ಮಾತಾಡೋದು, ಡಿಕೆ ಶಿವಕುಮಾರ್ ಡೌನ್ ಮಾಡೋದು, ಈ ಕಡೆ ರೈಸ್ ಮಾಡೋದು, ಈ ಕಡೆ ಡೌನ್ ಮಾಡೋದು, ಕೇವಲ ಓಲೈಕೆ ರಾಜಕಾರಣದಲ್ಲಿದ್ದಾರೆ ಮಾನ್ಯ ಸಚಿವರು. ಸಚಿವರು ಈ ಕಡೆ ಬಂದು ಮಧುಗಿರಿ ಬಾರ್ಡರ್, ಆಂಧ್ರ ಬಾರ್ಡರ್ ನೋಡ್ಬೇಕು ಜನಜೀವನ ಏನಾಗಿದೆ. ಸರಿಯಾದ ರೇಷನ್ ಸಿಗ್ತಾ ಇಲ್ಲ, ನೀರಿಗೆ ಹಾಹಾಕಾರ ಎದ್ದು ಕೂತ್ಕೊಂಡವ್ರೆ. ಎಲ್ಲ ರೋಡ್ ನೋಡ್ರೆ ಎಲ್ಲಾ ಕಡೆ ರೋಡ್ಗಳು ಕಿತ್ತೋಗಿದೆ, ಆಕ್ಸಿಡೆಂಟ್ ಆಗ್ತಾವ್ರೆ, ರೈತರ ಆತ್ಮಹತ್ಯೆ, ಗುತ್ತಿಗೆದಾರರೆಲ್ಲ ಮನೆಯಲ್ಲಿ ಕೂತ್ಕೊಂಡವ್ರೆ, ಯಾವುದೇ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಮಾನ್ಯ ಸಚಿವ ರಾಜಣ್ಣ ಅವರೇ, ರಾಜಣ್ಣವ್ರ ಪುತ್ರ MLC ಅವರೇ, ಮಧುಗಿರಿ ಕಡೆ ಗಮನ ಹರಿಸಿ. ದಲಿತರ ದುಡ್ಡೆಲ್ಲ ನುಂಗಿ ನೀರು ಕುಡಿತಾ ಇದ್ರೆ, ನೀವು ಒಬ್ಬ ದಲಿತರ ಹೆಸರು ಹೇಳ್ಕೊಂಡು ಗೆದ್ದಿದ್ದೀರಾ. ದಲಿತರ ದುಡ್ಡು ನುಂಗಿ ನೀರು ಕುಡಿತಾ ಇದ್ರೆ ನೀವು ಯಾವುದೇ ದುಡ್ಡನ್ನ ಆಂಧ್ರಕ್ಕೋ ಮಹಾರಾಷ್ಟ್ರಕ್ಕೋ ಬೇರೆ ರಾಜ್ಯಗಳಿಗೆ ತಗೊಂಡೋಗಿ ಕೊಡ್ತಾ ಇದ್ದಾರೆ. ನೀವೇನ್ ಮಾಡ್ತಾ ಇದ್ದೀರಾ? ಅದರಿಂದ ಜನಗಳು ಯೋಚನೆ ಮಾಡಬೇಕು. ಕೇವಲ 2000ಕ್ಕೋಸ್ಕರ ಇಡೀ ನಿಮ್ಮ ಜೀವಮಾನನೇ ಇವತ್ತು ಈ ಏಳು ಅನ್ನೋದು ಮಾಡ್ಕೊಂಡಿದ್ದೀರಾ. ಆ 2000ದ ಉಪಯೋಗ ಬಿಟ್ಟು ಇನ್ನು ಮುಂದಿನ ದಿನಗಳಲ್ಲಾದ್ರೂ ಬುದ್ಧಿ ಕಲ್ತು ಎಚ್ಚರಿಕೆಯಿಂದ ಮತದಾನ ಮಾಡಬೇಕು. ಹಾಗೂ ಇಂದು ಅತಿ ಮುಖ್ಯವಾಗಿ ಮಾನ್ಯ ಡಿಕೆ ಶಿವಕುಮಾರ್ ಕೊಟ್ಟಂತ ಒಂದು ಹೇಳಿಕೆ ಬಹಳ ಅಪರವಾದದ್ದು. ಇದನ್ನ ಖಂಡಿತವಾಗ್ಲೂ ಕ್ಷಮಿಸಿ, ಇದನ್ನ ಮಾನ್ಯ ಇವರು ಸಚಿವ ಸಂಪುಟದಲ್ಲಿ ಇವನು ವಜಾಗೊಳಿಸ್ತಾ ಇದ್ರೆ ದೇಶಕ್ಕೆ, ರಾಜ್ಯಕ್ಕೆ ಅವಮಾನ ಅಂತ ಹೇಳ್ತಾ ಈ ಎರಡು ಮಾತು ಅವಕಾಶ ಕೊಟ್ಟಂತ ನಮ್ಮೆಲ್ಲ ಕಾರ್ಯಕರ್ತರು.
ಪಾರ್ಟಿ ಮಧುಗಿರಿ ಮಂಡಲದ ವತಿಯಿಂದ ಮುಸಲ್ಮಾನರಿಗೆ ಗುತ್ತಿಗೆಯಲ್ಲಿ 4% ಮೀಸಲಾತಿಯನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ, ಮಾದಿಗ ಸಮುದಾಯ ಸದಾಶಿವ ವರದಿಯನ್ನು ಜಾರಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇಡೀ ರಾಜ್ಯದಾದ್ಯಂತ ಅಲ್ಲ, ಇಡೀ ರಾಷ್ಟ್ರದಾದ್ಯಂತ ಹೋರಾಟ ಮಾಡ್ತಿದೆ, ಪಾದಯಾತ್ರೆಗಳು ಮಾಡ್ತಾ ಇದೆ, ತಮ್ಮೆಲ್ರಿಗೂ ಗೊತ್ತಿದೆ. ಅದನ್ನ ವಿಧಾನಸೌಧದಲ್ಲಿ ನೀವು ಯಾವುದೇ ರೀತಿಯನ್ನ ಚರ್ಚೆ ಮಾಡ್ತಿಲ್ಲ, ಚರ್ಚೆಗೆ ಅವಕಾಶಗಳು ಕೂಡ ಮಾಡ್ತಿಲ್ಲ. ನಮ್ಮ ಕಾರ್ಯಕರ್ತರು, ಮಾದಿಗರು ಕಾರ್ಯಕರ್ತರು ಹೋದಂಥ ಸಂದರ್ಭದಲ್ಲಿ ಲಾಠಿ ಚಾರ್ಜನ್ನು ಮಾಡ್ತೀರಾ. ಆದರೆ ಇಲ್ಲಿ ಮುಸಲ್ಮಾನರಿಗೆ 4% ಗುತ್ತಿಗೆಯಲ್ಲಿ ಮೀಸಲಾತಿಯನ್ನು ಕೊಡ್ತೀವಿ ಅಂತ ನೀವು ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತೀರಾ. ಇದು ನಿಮ್ಗೆ ಶೋಭೆ ತರುವಂತಹ ವಿಚಾರವಲ್ಲ.
ಬೇಡ, ತೆಗೀರಿ
ಹಿಂದೂ ವಿರೋಧಿ ಹೇಳಿಕೆಯನ್ನ, ಈ ದೇಶದಲ್ಲಿ ನಿಜವಾದ ಅಸ್ಪೃಶ್ಯತೆಯನ್ನು ಅನುಭವಿಸಿರ್ತಕ್ಕಂಥದ್ದು SC ಸಮುದಾಯ, ಮಾದಿಗ ಸಮುದಾಯದ ಜನಗಳು.
ತೆಗೀರಿ ತೆಗೀರಿ, ವಿಡಿಯೋ ಮಾಡಬೇಡಿ, video ಮಾಡಬೇಡಿ, ವಿಡಿಯೋ ಮಾಡಬೇಡ್ರಿ.
ಅಂಥವ್ರಿಗೆ ನೀವು ಒಳ ಮೀಸಲಾತಿಯನ್ನು ಈ ಮೂಲಕ ಹೇಳಿಕೆಯನ್ನ ಕೊಡ್ತೇವೆ. ಅದೇ ರೀತಿಯಾಗಿ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದಾದ್ಯಂತ ಹೋರಾಟ ಮಾಡ್ತಿದ್ದು, ಈಗಿಂದ ಈಗಲೇ ಈ ಕೂಡಲೇ ಏನು ನೀವು 4% ಮೀಸಲಾತಿಯನ್ನ ಮುಸಲ್ಮಾನರಿಗೆ ಕೊಡ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದೀರಾ, ಇದನ್ನ ಕೈ ಬಿಡಬೇಕು ಅಂತ ಕೇಳ್ಕೊಳ್ತೀವಿ. ಇಲ್ಲ ಅಂದ್ರೆ ರಾಜ್ಯದಾದ್ಯಂತ ಹೋರಾಟ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಅನೇಕ ಹೋರಾಟಗಳ ರೂಪುರೇಷೆಯನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತೀನಿ.